ಎಲ್ರಿಗೂ ನಮಸ್ಕಾರ. ಕಳೆದ ಎರಡು ವಾರಗಳ ಹಿಂದೆ ಒಂದು ಕೋತಿ ರಸ್ತೆ ಮಧ್ಯದಲ್ಲಿ ಏನು ಪುರಿ ತಿಂತಕ್ಕಂಥ ಒಂದು ವಿಡಿಯೋನ ಪ್ರಸಾರ ಮಾಡಿದೆ. ತುಂಬ ಜನ ನಮಗೆ ಒಂದು ಉತ್ತಮವಾದ ರೀತಿಯಲ್ಲಿ ಪ್ರೋತ್ಸಾಹ ಬೆಂಬಲವನ್ನು ನೀಡಿದರೆ, ಅದರಲ್ಲಿ ಒಂದು ಸ್ವಲ್ಪ ಜನ ನೀನು ಕಸ್ಬಾಳ್ ತಕ್ಕಂಗೆ ಗೂಡಿಸ್ಬಾರ್ದ ಹಾಗೆ ಹೀಗೆ ಅಂತ ಒಂಥರ ವಂಕತನದ ಕಮೆಂಟ್ಗಳನ್ನು ಹಾಕಿದರು. ನೋಡಿ, ಒಂದು ಕಡೆ ಇದ್ದರೆ ಸಮಸ್ಯೆ ಇದ್ದರೆ ಅದನ್ನು ಬಗೆಹರಿಸ್ಬೋದು. ನೋಡಿ, ರಸ್ತೆ ಉದ್ದಕ್ಕೆ ಈ ರೀತಿ ಪುರಿಗಳನ್ನು ಹಾಕೊಂಡೋಗಿದ್ರೆ ಎಲ್ಲ ಕಡೆ ನನಗೆ ಗೂಡ್ಸ್ಕೊಂಡು ನಿಂತ್ಕೊಳ್ಳ. ದಯವಿಟ್ಟು ಒಂದು ಕ್ಷಣ ಯೋಚನೆ ಮಾಡ್ತಕ್ಕಂಥ ಒಂದು ತಾಳ್ಮೆಯನ್ನು ತಂದುಕೊಳ್ಳಿ. ಹಾಂ, ನೀನು ಮಧ್ಯದಲ್ಲಿ ಅದು ಗೂಡ್ಸೋಕ್ಕಾಗಲ್ವಾ, ತಳ್ಳಕ್ಕಾಗಲ್ವಾ, ಈ ರೀತಿ ವಂಕತನದಿಂದ ಕಮೆಂಟ್ಗಳನ್ನು ಹಾಕಿದ್ದಾರೆ. ಇನ್ನೂ ಕೆಲವು ಜನ ಒಂದು ಒಳ್ಳೆ ಉದ್ದೇಶವನ್ನು ಇಟ್ಕೊಂಡು ಸಹ ಅದನ್ನ ತೆಗಿಬೇಕಿತ್ತು, ಸೈಡ್ಗೆ ಹಾಕಬೇಕಿತ್ತು ಅಂತ ಹೇಳಿದ್ದಾರೆ. ಅವ್ರಿಗೆ ಅರ್ಥ ಆಗಿಲ್ಲ ಅನ್ಕೋತೀನಿ. ಆದರೂ ತಾವು ಒಂದು ಕ್ಷಣ ಆಲೋಚನೆ ಮಾಡಬೇಕಿತ್ತು. ಹ್ಞೂ ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ನೋಡಿ, ರಸ್ತೆ ಉದ್ದಕ್ಕೂ ಇದೇ ತರಹ ಪುರಿಗಳನ್ನು ಹಾಕೊಂಡು ಹೋಗಿದ್ದಾರೆ. ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಹಾಂ, ನಾನಲ್ಲಿ ಗೂಡ್ಸಕ್ಕೆ ಹೋದರೆ ಅಲ್ಲಿ ಕೋತಿಗಳು ಬಿಟ್ಟವ ನನ್ನ ಕಚ್ಚೋದಕ್ಕೆ ಬರ್ತದೆ. ಅದೇನೋ ಹುಲಿಯ ಅಂತ ಕೇಳೋನೆ ಯಾವನೋ ಒಬ್ಬ. ಏನ್ರಿ ಜನ ಇಷ್ಟೊಂದು ಮೋಸ? ಹಾಂ, ಅದು ಹುಲಿಯ ಅಂತ ಕೇಳ್ತಿದ್ದೀರಲ್ಲ ನೀವು. ನೀವು ಒಂದು ಕ್ಷಣ ನಾನಿರ್ತಕ್ಕಂಥ ಸ್ಥಳದಲ್ಲಿ ನಿಂತು ನೋಡಿದ್ರೆ ಗೊತ್ತಾಗುತ್ತೆ. ಸೊ ಎಲ್ಲೋ ಕೂತ್ಕೊಂಡು ಕಮೆಂಟ್ ಹಾಕ್ಕೊಂಡು ಏನು ಬೇಡದೇ ಇರೋ ರೀತಿ ವಂಕತನದ ಕಮೆಂಟ್ ಹಾಕೋದನ್ನ ದಯವಿಟ್ಟು ಬಿಡಿ. ಯಾಕಂದರೆ ಆ ಹುಲಿಯ ನೋಡಿದಿ ಕಾಣಿಸಲ್ವ, ನನಗೆ ಕಣ್ ಕಾಣಲ್ವಾ, ನಿಮ್ಮ ಕಣ್ ಕಾಣಲ್ವಾ ಹುಲಿ? ಅಲ್ಲಿ ನೋಡಿ ಒಂದ್ಸಲ ಒಂದು ಕ್ಷಣ ನೋಡಿ, ಪುರಿಯೆಲ್ಲ ರಸ್ತೆ ಉದ್ದಕ್ಕೂ ಸುರಿದಿದೆ ನೋಡಿ, ರಸ್ತೆ ಉದ್ದಕ್ಕೂ ಅಂಟ್ಕೊಂಡಿದೆ. ಇದನ್ನು ನಾನು ಗೂಡ್ಸೋಕ್ಕಾಗತ್ತಾ? ಕನಿಷ್ಠ ಆಲೋಚನೆ ಮಾಡ್ತಕ್ಕಂಥ ಒಂದು ಜ್ಞಾನ ಇರಬೇಕಿತ್ತು. ಅರ್ಥ ಆಯ್ತಾ? ನೋಡಿ, ಇಲ್ಲಿ ನಾನು ಏನು ತಗೊಂಡು ಗೂಡ್ಸೋದು ಹೇಳಿಯಪ್ಪ ಓಲಿ, ಇಲ್ಲಿ ಗೂಡ್ಸೋಕ್ಕಾಗತ್ತಾ? ಒಂದು ಕ್ಷಣ ನೋಡಿ, ಲೈನಕ್ಕೂ ಏನು ಕೋತಿಗಳು ಏನು ಈ ಪುರಿಯನ್ನು ತಿಂತದೆ. ಸೊ ನಾವು ಉದ್ ಏನು ಸಂದೇಶ ಕೊಡ್ತೀವಿ ಅಂತ ಯೋಚನೆ ಮಾಡಿ. ಮ್ಯಾಮ್, ನಾನು ಅವಕ್ಕೆ ಯಾವುದೇ ತರಹದ ಪ್ರಾಣ ಹಾನಿಯಾಗದಂತೆ ನಾನು ಅಲ್ಲೇ ನಿಂತ್ಕೊಂಡು ನೋಡಿ, ಈ ಥರ ಆಟೋದ ಬರಲಿ, ಬಸ್ ಬರಲಿ, ಎಲ್ಲರಿಗೂ ಒಂದು ಕೈ ಸನ್ನೆ ಮಾಡಿಕೊಂಡು ನಿಧಾನಕ್ಕೆ ಹೋಗಿ ಅವಕ್ಕೆ ಪ್ರಾಣ ಹಾನಿಯಾಗತ್ತೆ, ಈ ಥರ ಎಲ್ಲ ಒಂದು ಮಾಹಿತಿಗಳನ್ನು ಕೊಡ್ತಾ ನಿಂತಿದ್ದೀನಿ. ಅವಕ್ಕೆ ಯಾವುದೇ ತರಹದ ಅನಾಹುತಗಳು ಜರುಗದಂತೆ ಮುಂಜಾಗ್ರತೆ ಕ್ರಮವನ್ನು ತೆಗೆದುಕೊಂಡಿದ್ದೀನಿ. ಅದನ್ನು ಒಂದು ಕ್ಷಣ ಆಲೋಚನೆ ಮಾಡೋದು ಬಿಟ್ಟು ನೀನು ಗೂಡಿಸ್ಬೇಕಿತ್ತು, ತಳ್ಳಬೇಕಿತ್ತು. ನೋಡಿ, ಇದು ಗೂಡಿಸಿ ತಳ್ಳೋಕ್ಕಾಗತ್ತಾ ಇಲ್ಲಿ ತನಕ? ನೀವು ಒಂದು ಕ್ಷಣ ಯೋಚನೆ ಮಾಡೋಂಥ ತಾಳ್ಮೆ ಇಲ್ವಾ? ಹಾಂ, ಏನು ವೀಡಿಯೋ ಮಾಡ್ತಾ ಇದೆ, ತಳ್ಳೋಕ್ಕಾಗಲ್ವಾ, ಗೂಡ್ಸೋಕ್ಕಾಗಲ್ವಾ? ನೋಡಿ, ರಸ್ತೆ ಉದ್ದಕ್ಕೂ ಅಂಟ್ಕೊಂಡಿದೆ. ಈ ತರಹದ ತಪ್ಪುಗಳನ್ನು ಮಾಡಬೇಡಿ ಅಂತ ನಾನು ಹೇಳ್ತಿರೋದು. ರಸ್ತೆಯ ಮಧ್ಯದಲ್ಲಿ ಈ ಥರ ಬಂದು ಪುರಿಗಳನ್ನು ಎರಚೋದು, ರಸ್ತೆಯ ಬದಿಗಳಲ್ಲಿ ಎರಚೋದು, ಈ ರೀತಿ ಮಾಡಬೇಡಿ. ಅದರಿಂದ ಕೋತಿಗಳ ಪ್ರಾಣ ಹಾನಿ ಆಗುತ್ತೆ. ಇದು ನನ್ನ ಸಂದೇಶ. ಸೊ ಇದರಲ್ಲಿ ಲಕ್ಷಾಂತರ ಜನ ವೀಕ್ಷಣೆಗಳನ್ನು ಪಡೆದಿರ್ತಾರೆ. ಏನೋ ಒಂದಷ್ಟು ಜನ ತಿಳಿದುಕೊಂಡಿರ್ತಾರೆ, ಓ ಏನೋ ಈ ಥರ ನಾವು ಯಾವ್ದಾದ್ರು ಒಂದು ಪುಣ್ಯ ಸ್ಥಳಗಳಿಗೆ ಹೋದಾಗ ಕೋತಿಗಳಿಗೆ ನಾವು ರಸ್ತೆ ಮಧ್ಯದಲ್ಲಿ ಆಹಾರವನ್ನು ಹಾಕ್ಬಾರ್ದು, ಅವಕ್ಕೆ ಹಾಕೋದ್ರಿಂದ ಈ ಥರ ಪ್ರಾಣ ಹಾನಿಯಾಗುತ್ತೆ ಅಂತಕ್ಕಂಥದ್ದನ್ನ ತಿಳಿದುಕೊಳ್ತಾರೆ, ಖಂಡಿತವಾಗ್ಲೂ ತಿಳಿದುಕೊಳ್ತಾರೆ. ಸೊ ಅದನ್ನು ಹೊರತುಪಡಿಸಿ ಬೇರೆ ಏನು ನನ್ನ ಉದ್ದೇಶ ಇಲ್ಲ. ಅಲ್ಲಿ ಒಂದಷ್ಟು ಜನ ನಿಂದಿಸಿದ್ದಾರೆ, ಬಹಳಷ್ಟು ಬ್ಯಾಡ್ ಕಮೆಂಟ್ಸ್ಗಳು ಹಾಕಿದ್ದಾರೆ. ನೀನು ಗೂಡಿಸ್ಬೇಕಿತ್ತು, ನೀನು ತಳ್ಳಬೇಕಿತ್ತು, ನೀನು ವೀಡಿಯೋ ಮಾಡ್ತಾ ನಿಂತಿದೆ. ಅಲ್ಲ ಕಣ್ರಯ್ಯ, ವೀಡಿಯೋ ಮಾಡದೆ ನಾವು ಹೆಂಗ್ರಯ್ಯ ಮೆಸೇಜ್ ಕೊಡೋಕ್ಕಾಗತ್ತೆ? ಸ್ವಲ್ಪ ಯೋಚನೆ ಮಾಡೋ ಕನಿಷ್ಠ ಜ್ಞಾನ ಅನ್ನೋದಿಲ್ವಾ?
ಹಾಂ, ಇನ್ನು ಕೆಲವು ವಿದ್ವಾಂಸರು ಇದರಲ್ಲೂ ತಪ್ಪು ಕಂಡು ಹಿಡಿತಾರೆ. ಸೊ ಮೊದಲು ಗುಡ್ಡೆ ಹಾಕಿದ್ರು, ಅದನ್ನು ಗೂಡಿಸ್ಬೋದಿತ್ತು, ಬಸ್ ಬಂದು ಎಲ್ಲನೂ ಹೊತ್ಕೊಂಡು ಹೋಗ್ತು, ಈ ರೀತಿಯೂ ಹಾಕ್ತಾರೆ. ನಾನು ಬರೋಕ್ಕೂ ಬಸ್ ಬರೋಕ್ಕೂ ಸರಿ ಆಯಿತು, ಅರ್ಥ ಮಾಡ್ಕೊಳ್ಳಿ. ಆಮೇಲೆ ಗೂಡ್ಸೋದಕ್ಕೂ ಆಗಲ್ಲ, ಕೋತಿಗಳು ಅದ್ರ ಹಲ್ಲು ನೋಡಬೇಕು. ಯಾವ ಪ್ರಾಣಿ ಕಚ್ಚಿದ್ರೂ ಅದಕ್ಕೆ ಒಂದು ಔಷಧಿ ಅಂತಕ್ಕಂಥದ್ದು ಇದೆ, ಆದರೆ ಕೋತಿ ಕಚ್ಚಿದ್ರೆ ಔಷಧಿ ಅನ್ನೋದೇ ಇಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾವು ನಿಮ್ಮ ಥರನೇ ವರ್ತನೆಗಳನ್ನು ತೋರಿಸ್ಬೋದು, ಆದರೆ ನಮಗೂ ನಿಮಗೂ ವ್ಯತ್ಯಾಸ ಇಲ್ಲ. ನೀವು ಕಮೆಂಟ್ ಮೂಲಕ ಹೇಳ್ತೀರಾ, ಆದರೆ ನಾನು ವೀಡಿಯೋ ಮಾಡಿ ಏನು ಹೇಳ್ಬೇಕು ಎಲ್ಲನೂ ಹೇಳ್ಬಿಡ್ತೀನಿ. ದಯವಿಟ್ಟು ಹೇಳ್ತಾ ಇದ್ದೀನಿ, ಮತ್ತೊಮ್ಮೆ ಅರ್ಥ ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ.